Welcome back to my mini blog. ಇವತ್ತು ಮಾರ್ನಿಂಗ್ ಕಾಲೇಜ್ಗೆ ಹೊರಟೆ. ಸೊ ಹೋಗ್ಬೇಕಾದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಚಿರತೆನ ಹಿಡ್ಕೊಂಡು ಹೋಗ್ತಿದ್ರು. ಅದನ್ನು ನೋಡಿಕೊಂಡು ಬಸ್ ಬಂತು. ಬಸ್ನ ಹತ್ಕೊಂಡು ಬೆಟ್ಟಳ್ಳಿಗೆ ಬಂದು ಇಳಿದೆ. ಸೊ ನಾನು ಇನ್ನೊಂದು ಬಸ್ ಹತ್ತಬೇಕಿತ್ತು ಬೆಟ್ಟಳ್ಳಿಲಿ. ವೆಯ್ಟ್ ಮಾಡಿದ್ರೆ ಒಂದು ಬಸ್ಸು ಬರಲಿಲ್ಲ. ಕೊನೆಗೆ ಆಟೋ ಹತ್ಕೊಂಡು ಹೋಗ್ಬೇಕಾದ್ರೆ ಹಿಂದೆ ಬಸ್ ಬಂತು. ಸೊ
ಥು, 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 ಥು.
ಚಿನ್ಕುಳಿಗೆ ಬಂದು ಬಸ್ ಸ್ಟ್ಯಾಂಡ್ ಹತ್ರ ಇಳ್ಕೊಂಡು ಕಾಲೇಜ್ ಹತ್ರ ನಡ್ಕೊಂಡು ಬಂದೆ. ನಿನ್ನೆ ಕೇಳಿದ್ದಕ್ಕೆ ಇವತ್ತು ಹತ್ತು ಗಂಟೆ ಗಂಟ ಓಪನ್ ಇತ್ತು. ಸೊ ಕ್ಲಾಸಿಗೆ ಬಂದು ನಮ್ಮ ಕಾಲೇಜಲ್ಲಿ ಕಾಂಪಿಟೇಟಿವ್ ಕ್ಲಾಸ್ನ ಮಾಡ್ತಾಯಿದ್ರು. ಸೊ ಅದನ್ನು ಮುಗಿಸ್ಕೊಂಡು ಆಫ್ಟರ್ನೂನ್ ಕ್ಯಾನ್ವಾಸ್ಗೆ ಹೋಗಿದ್ವಿ.
ಇರಲಿ ನಿಮ್ಮ ಮತ ನಮ್ಮ ಪಾಲಿಗೆ.
ನಮ್ಮ ಕಾಲೇಜಲ್ಲಿ ಮಾರ್ನಿಂಗ್ ಒಳಗಡೆ ಹೋದರೆ ಇನ್ನು ಈವ್ನಿಂಗೇ ಬಿಡೋದು. ತ್ರೀ ತರ್ಟಿಗೆ ನಾನು ಬಸ್ ಸ್ಟ್ಯಾಂಡಿಗೆ ಬಂದಿದ್ದೆ. ನಾನು ಎಲ್ಲರೂ ವೀಡಿಯೋ ಮಾಡಿದ್ರೆ ನನ್ನ ಜೂನಿಯರ್ ನನ್ನ ವೀಡಿಯೋ ನನಗೆ ಕಳಿಸಿದ್ದಾಳೆ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದನ್ನ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ನಂತರ ಬಸ್ ಬಂತು. ಬಸ್ ಹತ್ಕೊಂಡು ಲಾಸ್ಟಲ್ಲಿ ನಿಂತ್ಕೊಂಡು ಮನೆ ಕಡೆ ಹೊರಟೆ.